ನಾಡ ಸಂಸ್ಕೃತಿಯ ಮೈ ಮೇಲೆ ಬೆಂಕಿ ಹಚ್ಚಿ ಹರು ಮಗದೊಮ್ಮೆ, ಕ್ರೂರ ಕೈಗಳನ್ನು ಬರೆಯೋಣ, ಸಾಮರಸ್ಯವ ಕಾಯೋಣ.
ಭಜನೆ ಬಾಂಗು ಧ್ವನಿ ಉಳಿಬೇಕು, ದ್ವೇಷ ಮತ್ಸರ ಅಳಿಬೇಕು, ಬರುವ ಪೀಳಿಗೆಗೆ ಸುಖ ಒಳಿತು ನಮ್ಮ ಮಣ್ಣಲ್ಲಿ ಸಿಗಬೇಕು.
ಅಲ್ಲಾಹು ಅಕ್ಬರ್ ಜೈ ಶ್ರೀರಾಮ ಮೊಳಗುವ ನಾಡಿದುವೇ.
ಸಿಟ್ಟು ಸೇಡಲ್ಲ ಶಿಸ್ತು ಭಕ್ತಿಯದು ತಿಳಿಯಿರಿಯುವ ಜನರೇ.
ಕನ್ನಡ ನೆಲದ ಮಕ್ಕಳು ನಾವು ತಿಳಿಯಿರಿ ಸೋದರರೇ, ಕೋಮು ಕಲಹವು ನಮ್ಮೊಳು ಬೇಡ ಅರೀರಿ ಬಾಂಧವರೇ.
ಕಲಬೇಡ ಕೊಲಬೇಡ ನುಡಿ ನಡೆ ಮರೆಯಿತು ಸೋದರರೇ, ಅನ್ಯಪಹಾಸ್ಯ ಗೊಂದಲ ಗದ್ದಲ ಬಿಟ್ಟು ಬಿಡಿ ಜನರೇ.
ಬಸವಣ್ಣನ ನಾಡು ಇದು, ಕವಿ ಕಬೀರನ ಬೀಡು ಇದು,
ನೂರು ಸಂಸ್ಕೃತಿಯ ನೆಲೆಬೀಡು ನಮ್ಮ ನಾಡಿದು ಕರುನಾಡು.
ತಿಳಿಯಿರಿ ಯುವ ಜನರೇ,
ಮರೆಯದಿರಿ ಜನರೇ, ತಿಳಿಯಿರಿ ಯುವ ಜನರೇ, ಮರೆಯದಿರಿ ಜನರೇ, ತಿಳಿಯಿರಿ ಯುವ ಜನರೇ, ಮರೆಯದಿರಿ ಜನರೇ.
ಬಹಳ ಪ್ರಸ್ತುತವಾಗಿರುವಂತಹ ಕಾರ್ಯಕ್ರಮ. ಎಲ್ಲರಲ್ಲೂ ಸ್ನೇಹ ಸೌಹಾರ್ದತೆಯನ್ನ, ಬಾಂಧವ್ಯವನ್ನ ಮೂಡಿಸುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮ. ಈ ಒಂದು ಮಸೀದಿ ದರ್ಶನ ಕಾರ್ಯಕ್ರಮ ತುಂಬಾ ಪ್ರ- ಪ್ರಸ್ತುತವಾದಂತಹ ಗೌರವಾನ್ವಿತವಾದಂತಹ ಕಾರ್ಯಕ್ರಮ. ವರ್ತಮಾನ ಸಮಾಜದಲ್ಲಿ ಬಹಳ ಎಲ್ರಿಗೂ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು ಇದು. ಬಹಳ ತುಂಬಾ ಚೆನ್ನಾಗಾಯ್ತು ಕಾರ್ಯಕ್ರಮ, ಇದು ವಿಶೇಷವಾಗಾಯ್ತು. ಅಲ್ಲಾನ ಆಶೀರ್ವಾದ ಸದಾಕಾಲ ಈ ಒಂದು ಕಾರ್ಯಕ್ರಮದಲ್ಲಿ ಅಲ್ಲಾನ ಮಾರ್ಗದರ್ಶನದಂತೆ ನಡೀತಾ ಹೋಯ್ತು.
ಗುರುಗಳು ನವರಾತ್ರಿಯ ಸಂದರ್ಭದಲ್ಲಿ ಒಂದು ಕಂಠಿಹಾರವನ್ನು ಧರಿಸುತ್ತಾರೆ. ಆ ಕಂಠಿಹಾರ ಯಾರು ಕೊಟ್ಟಿದ್ರು ನಿಮಗೆಲ್ಲ ಆಶ್ಚರ್ಯವಾಗುತ್ತೆ. ಮರಾಠರ ದಾಳಿಯಿಂದ ಶೃಂಗೇರಿ ಮಠವನ್ನು ಕಾಪಾಡಿದವರು ಅವತ್ತು ಟಿಪ್ಪು ಸುಲ್ತಾನ್ ಸಾಹೇಬರವರು. ಅವರು ಕೊಟ್ಟ ಕಂಠಿಹಾರವನ್ನು ಅವರಿಗೆ ಕೃತಜ್ಞತೆ ಅರ್ಪಿಸುವ ಸಲುವಾಗಿ ನಮ್ಮ ಶೃಂಗೇರಿ ಸ್ವಾಮಿಗಳು ಒಂಬತ್ತು ದಿನಗಳ ಕಾಲ ನವರಾತ್ರಿಯ ದರ್ಬಾರಿನಲ್ಲಿ ಕುಳಿತು ಟಿಪ್ಪು ಸುಲ್ತಾನ್ಗೆ ಕೃತಜ್ಞತೆಯನ್ನು ಅರ್ಪಿಸ್ತಾರೆ. ಇದು ನೋಡಿದಾಗ ನಮ್ಮ ಮತ್ತು ನಿಮ್ಮ ಸಂಬಂಧ ಹೇಗಿದೆ ಅನ್ನೋದು ಅರ್ಥ ಆಗುತ್ತೆ.
ಹೇಳಿ. ನನ್ನ ಹೆಸರು ನಂಜುಂಡಸ್ವಾಮಿ ಅಂತೇಳಿ, ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿದ್ದೇನೆ. ಇದೊಂದು ಸಾರ್ವಜನಿಕ ಮಸ್ಜಿದ್ ದರ್ಶನ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೋಡ್ಬಿಟ್ಟು ಒಂಥರ ಖುಷಿ ಅನ್ನಿಸ್ತು. ಹೌದು, ನಮಗೆ ಹೊರಗಡೆ ಪ್ರಪಂಚದಲ್ಲಿ ಏನಾಗಿದೆ ಅಂದ್ರೆ ಮಸ್ಜಿದ್ ಅಂತಂದ್ರೆ ಅದು ಒಂಥರ ಗೌಪ್ಯವಾಗಿರೋ ಸ್ಥಳ, ಅಲ್ಲಿಗೆ ಬೇರೆ ಯಾರು ಬಿಟ್ಕೊಳ್ಳಲ್ಲ, ಅಲ್ಲಿ ಏನೇನೋ ಅವ್ಯವಹಾರಗಳು ನಡೀತವೆ ಅಂತಕ್ಕಂಥ ಒಂದು ಕೆಟ್ಟ ಒಂದು ವಿಶ- ವಿಚಾರಗಳನ್ನ ಬಿತ್ತಿದ್ದಾರೆ. ಸೊ ಆದ್ರೆ ನಾವು ಕೂಡ ಬಂದಿರಲಿಲ್ಲ. ಬಟ್ ನನಗೆ ಈ ರೀತಿ ಜನರಿಗೆ ಓಪನ್ ಆಗಿ ನಾವು ಮಸೀದಿನ ಬಿಟ್ಟಿದ್ದೀವಿ ಅಂತ ಹೇಳ್ತಕ್ಕಂಥದ್ದು ಒಂದು ದೊಡ್ಡ ವಿಚಾರ. ಸೊ ಇದು ನಮಗೆ ಎಲ್ ಎಲ್ಲರೂ ಎಲ್ಲರೂ ಕೂಡ ನಾವು ಭಾರತೀಯರಾಗಿರ್ತಕ್ಕಂಥದ್ದು, ನಾವು ಸರ್ವಧರ್ಮವನ್ನ ಒಪ್ಕೊಂಡಿರ್ತಕ್ಕಂಥವ್ರು. ಎಲ್ಲಾ ಧರ್ಮಗಳು ಕೂಡ ಶ್ರೇಷ್ಠವೇ. ಎಲ್ಲರ ಆರಾಧನೆಯನ್ನ ಗೌರವಿಸಬೇಕಾಗಿರ್ತಕ್ಕಂಥದ್ದು ನಾವು ಸಂವಿಧಾನಾತ್ಮಕವಾಗಿ ಮಾಡಬೇಕಾಗಿರ್ತಕ್ಕಂಥ ಕಾರ್ಯ. ಹಾಗಾಗಿ ಇದು ಒಂದು ಒಳ್ಳೆಯ ಉತ್ತಮವಾದ ಕಾರ್ಯ ಅಂತ ಖುಷಿಯಾಗಿ ಆ, ನಾನು ಬೇರೆ ಬಿಡುವಿರ್ಲಿಲ್ಲ. ಆದ್ರೂ ಕೂಡ ಅಟ್ಲೀಸ್ಟ್ ಸಂಜೆ ಒಳಗಡೆ ಒಂದ್ಸರಿ ಹೋಗಿ ನಾನು ದರ್ಶನ ಮಾಡಬೇಕು, ಆ ಪ್ರವಾದಿ ಮಹಮ್ಮದ್ರ ಒಂದು ಆಶೀರ್ವಾದವನ್ನು ಪಡಿಬೇಕು ಅಂತಕ್ಕಂಥ ಇಚ್ಛೆಯಿಂದ ಬಂದಿದ್ದೀನಿ. ಸೊ ಇದೊಂದು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಈ ಮಸೀದಿ ಕಮಿಟಿಯ ಎಲ್ಲ ಪ್ರಮುಖರು ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತಾ, ಇಂಥ ಒಂದು ಆಲೋಚನೆಯನ್ನ ಮಾಡಿರ್ತಕ್ಕಂಥವ್ರು ಕೂಡ ಧನ್ಯವಾದವನ್ನು ಸಲ್ಲಿಸ್ತಿದ್ದೀನಿ. ಇದೇ ರೀತಿ ಎಲ್ಲಾ ಕಡೆ ಭಾರತದ ಎಲ್ಲಾ ಮಸೀದಿಗಳಲ್ಲೂ ಕೂಡ ಈ ರೀತಿ ಎಲ್ಲಾ ಜನರು ಕೂಡ ತಮ್ಮತ್ತ ಕರೆದು ದರ್ಶನವನ್ನು ಮಾಡ್ತಕ್ಕಂಥದ್ದು, ಎಲ್ಲಾ ದೇವರ ಆಶೀರ್ವಾದವು ಎಲ್ಲಾ ಜನರುಗಳಿಗೂ ಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ, ಆ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಮತ್ತೆ ಇಂತಹ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನಡೀಲಿ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
मिंबर पर चढ़े होकर आजान की कलीमात जब अल्लाह अकबर अल्लाह अकबर कहा तो सारे।
ಮನೆಗಳಲ್ಲಿ ಸುಮ್ಮನೆ ಸಿಂಪಲ್ ಆಗಿ ಏನಾದರೂ.
ಇರುವ ಮನುಷ್ಯ, ನನ್ನ ಅಪ್ಪ ಬಹಳ ಒಳ್ಳೆಯ ಮನುಷ್ಯ ಎಂದು ನನ್ನ ಮಗ ಹೇಳುವುದಾದರೆ ಅದಕ್ಕಿಂತ ದೊಡ್ಡ.
ಎಲ್ಲ ಧರ್ಮದ ಗುರುಗಳು ಎಲ್ಲರೂ ಬಂದು ವಿಶೇಷವಾಗಿ ಇಂಥ ಕಾರ್ಯಕ್ರಮ ಮಾಡೋದು ಭಾಳ ಸಂತೋಷ ಪಡುವಂಥದ್ದು. ಮತ್ತು ಇದೇ ಥರ ಮುಂದುವರ್ಕೊಂಡು ಹೋಗಬೇಕು, ಇದೇ ಕೊನೆ ಆಗಬಾರ್ದು ಅನ್ನೋದು ಒಂದು ಆಸೆ.
ಹೌದು. ತಮ್ಮ ಹೆಸರು sir?
ಭಾಳ ಸರ್ Kumar ಅಂತ.
Kumar, thank you sir.
ಜನರಿಗೆ ಪ್ರಜ್ಞೆ ಮೂಡಿಸುವ ಪ್ರಜ್ಞೆ ಮೂಡಿಸುವ ದೇವರ ಸ್ಮರಣೆ ಸದಾ ಹೃದಯದಲ್ಲಿರಬೇಕು. ಐದು ಹೊತ್ತು ನಮಾಜ್ ಮಾಡುವ ಮೂಲಕ ಆ, ಆ ದೇವನನ್ನು ಯಾವ ಯಾವ ಏಕದೇವ ನಿರಾಕಾರ ದೇವ ಅಂತ ಹೇಳ್ತೇವೆ, ಆ ದೇವನಿಗೆ ಶರಣಾಗಿ ಜೀವಿಸುವಂಥದ್ದು. ಆ ದೇವನು ನಮ್ಮನ್ನು ಸದಾ ನೋಡುತ್ತಿದ್ದಾನೆ ಎಂಬ ಪ್ರಜ್ಞೆಯೊಂದಿಗೆ ಆರಾಧಿಸಬೇಕು. ಹಾಗೆ ದೇವನಿಗೆ ಆಕಾರ ಇಲ್ಲ, ನಿರಾಕಾರ. ಆ ನಿರಾಕಾರ ದೇವನನ್ನು, ಆ ದೇವನು ನಮ್ಮನ್ನು ನೋಡುತ್ತಿದ್ದಾನೆ ಎಂಬ ಪ್ರಜ್ಞೆಯೊಂದಿಗೆ ಆರಾಧಿಸಬೇಕು. ಆ ದೇವನ ಪ್ರಜ್ಞೆ ಬಾರಿ ಬಾರಿಗೂ ನಮ್ಮ ಹೃದಯದಲ್ಲಿ ಮೂಡಿಸ ಮೂಡಿಸ್ತಾರೆ.
ನಾವು ಮಾಡುವ ಪ್ರಯೋ ನಮ್ಮದು ಒಂದು ಉದ್ದೇಶನೇ ಎಲ್ಲರೂ ಬರ್ಬೋದು ಮಸೀದಿ ಒಳಗಡೆ, ಎಲ್ಲವನ್ನು ನೋಡ್ಬೋದು ಅಂತ ನಮ್ಮ. ಬನ್ನಿ ನೀವು ಈ ಕಡೆ, ಅದೊಂದು ಅಭಿಪ್ರಾಯವಾಗಿದೆ. ನೀವು ಹೇಗನ್ನಿಸ್ತು ಒಳಗಡೆ ಬಂದ್ರಲ್ಲ?
ಅದೇ ಇದಕ್ಕೂ ಮೊದಲೇ ನಾವು ಬೇರೆ ಧರ್ಮದವ್ರು ಬ ಎಂಟ್ರಿ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ.
ಹಾಂ,
ಇದೇ ಫಸ್ಟ್ ಟೈಮ್ ಬಂದಿರೋದು. ಇಲ್ಲಿ ಬಂದ್ಮೇಲೆ ಗೊತ್ತಾಯಿತು ಎಲ್ಲರಿಗೂ ಎಂಟ್ರಿ ಇದೆ, ಎಲ್ಲ ಧರ್ಮದವ್ರಿಗೂ ಪ್ರತಿಯೊಬ್ರಿಗೂ ಎಂಟ್ರಿ ಇದೆ, ಪ್ರತಿಯೊಬ್ಬರು ಪೂಜೆ ಪೂಜಿಸ್ಬೋದು ಮತ್ತು ಪ್ರಾರ್ಥನೆ ಮಾಡ್ಬೋದು ಅಂತ ಇಲ್ಲಿ ಬಂದಾಗ ಗೊತ್ತಾಗಿದೆ.
ಎಲ್ಲರೂ ಮತ್ತೆ ಬನ್ನಿ. ಯಾವ
ಹಾಗೆ ಇಲ್ಲಿ ಏನು ಮೂರ್ತಿಗಳಿಲ್ಲ, ಏನು ಆಕಾರ ಇಲ್ಲ, ಜಸ್ಟ್ ಇಮ್ಯಾಜಿ ಇಮ್ಯಾಜಿನರಿ ಫಿಗರಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಅದೊಂದು ಗೊತ್ತಾಗುತ್ತೆ ಅಷ್ಟೆ.
ಆಮೇಲೆ ಪ್ರತಿಯೊಬ್ಬರು ಇಲ್ಲಿ ಸಮವಾಗಿ ಬಂದು ಎಲ್ಲ ಒಂದೇ, ಎಲ್ಲ ಸಮಾನತೆಯಿಂದ ಪ್ರಾರ್ಥನೆ ಮಾಡ್ತಾರೆ ಅಂತ ಗೊತ್ತಾಯ್ತು.
ನಿಮ್ಮ ಹೆಸರು?
ತ್ಯಾಗರಾಜ್ ಅಂತ.
ನಾಗರಾಜ್. ಎಲ್ಲಿಂದ ಬಂದ್ರಿ?
ಇಲ್ಲ, ನಗರನೇ.
ಓಕೆ, thank you, ಧನ್ಯವಾದಗಳು.
ನಗರದಲ್ಲಿ ಇದೇ ಫಸ್ಟ್ ಟೈಮ್ ಇಲ್ಲಿ ಮಾಡ್ತಾ ಇರೋದು ನಾವು.
ಇದೆ. ಹೌದೌದು, ಈ ಜಾಗದಲ್ಲಿ ಇದೆ ಫಸ್ಟ್ ಟೈಮ್.
ಎಲ್ಲ ಪ್ರತಿ ವರ್ಷ ಮಾಡ್ಬೇಕು ನಮ್ಮ ಆಸೆ.
ಹೌದು, ಮಾಡಿ ಮಾಡಿ ಮಾಡಿ.
ಸರ್, ನೀವು ಹೇಳ್ತೀರಾ sir?
ನಿರಂತರವಾಗಿ ಹಿಂಗೆ ಪ್ರತಿ ವರ್ಷ ಆಗಲಿ. ನಾನು ಇದೇ ಪ್ರಪ್ರಥಮ ಬಾರಿಗೆ ಮಸೀದಿ ಒಳಗಡೆ ಬಂದಿದ್ದೀವಿ, ತುಂಬ ಸಂತೋಷ ಆಯಿತು. ಎಲ್ಲರೂ ಕೂಡ ಸೌಹಾರ್ದತೆ ಬಾ ರಾಷ್ಟ್ರೀಯ ಭ್ರಾತೃತ್ವ ಒಂದೇ ಆಗಬೇಕು ಅನ್ನೋ ಒಂದು ಇದರಿಂದ ಎಲ್ಲರ ಮನೋಭಾವನೆಗಳನ್ನ ಒಂದೇ ಅನ್ನೋ ಒಂಥರ ಮಾಡಿರೋದು ಭಾಳ ಅದ್ಭುತ. ಇದು ನಿರಂತರವಾಗಿರಲಿ, ತುಂಬ ಸಂತೋಷ ಆಯಿತು.
Thank you, thank you, thank you sir, thank you.
ಅಲ್ಲ, ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಇದೊಂದು ಸರ್ ಅಂದರೆ ಒಂದು ಪೀಸ್ಫುಲ್ ಅಂತ ಅನಿಸ್ತೈತೆ, ಒಂದು ನೆಮ್ಮದಿ ಒಂಥರ. ಯಾರ್ದು ಏನೂ ಇಲ್ಲ, ಏನೋ ಒಂಥರ ನೆಮ್ಮದಿ ಥರ. ಇಲ್ಲಿ ಬಂದರೆ ಏನೋ ಒಂಥರ ಮನ ಮನದ ಎಷ್ಟೋ ಮನಸ್ಸಲ್ಲಿ ಕಷ್ಟಗಳಿದ್ರೆ ಏನೋ ಒಂಥರ ಫೀಲ್, ಒಂಥರ ಗುಡ್ಡು ಮನಸ್ಸಲ್ಲಿ ಒಂಥರ ಗುಡ್ ಕ್ಯಾರೆಕ್ಟರ್ ಥರ ಬಿಲ್ಡ್ ಆಯ್ತೈತೆ ಸರ್, ಅಷ್ಟೇ.
ಇದು ಬರೀ ಕಾರ್ಯಕ್ರಮ ಸಮಯದಲ್ಲಿ ಬರಬೇಕು ಅಂತ ಇಲ್ಲ, ನೀವು ಯಾವಾಗ ಬೇಕಾದರೂ ಬರ್ಬೋದು, ಆರಾಮಾಗಿ ಬನ್ನಿ, ಏನಿಲ್ಲ. ಈ ಭರವಸೆಯನ್ನು ಇಟ್ಕೋಬೇಡಿ, ಯಾರಾದರೂ ಬರ್ಬೋದು ಅಂತ, ಯಾವಾಗಲಾದರೂ ಬರ್ಬೋದು, ನಿಮ್ಮ ಯಾವಾಗ ಇಷ್ಟ ಆಗುತ್ತೆ ಆವಾಗ ಬರ್ಬೋದು. ಈ ಕಡ್ಡಾಯವಾಗಿ ಬರಲೇಬಾರ್ದು ಅಂತ ಏನೂ ಇಲ್ಲ ಇಲ್ಲಿ, ಸರಿನಾ? Okay, thank you.